ಮೂಲತಃ ನಾಗಾವಿನೇ ಇವರಿಂದ ಆದಂತ ಊರು.
ಅಂದ್ರೆ ಬರ್ರಿ ಸರ್, ಅಂದ್ರೆ ಇದ್ರ ಬಗ್ಗೆ ತಿಳ್ಕೊಳ್ಳ, ನಮ್ಮ ಪ್ರೇಕ್ಷಕರಿಗೆ ಒಂದ್ ಸ್ವಲ್ಪ ತಿಳ್ಸೋಣ. ಬಹಳ ಇಂಟ್ರೆಸ್ಟ್ ಕಾಣಿಸ್ತದೆ ಇದು.
ಬರ್ರಿ, ಬರ್ರಿ, ಇಲ್ಲ, ಭಾರಿ ಭಾಳ ಇಂಟ್ರೆಸ್ಟಿಂಗ್ ಅಂದ್ರೆ ಅಷ್ಟೇ ಇಂಟ್ರೆಸ್ಟಿಂಗ್ ಅಲ್ಲ. ಮೂಲತಃ ನಾಗಾವಿಯ ನಾಡಿನ ಇವರಿಂದೇ ನಾಗಾವಿ. ಈ ದ್ವಾರ ಬಾಗ್ಲ.
ಸಣ್ಣದ್ ಕಾಣುತ್ತೆ ದ್ವಾರ ಬಾಗಿಲು.
ಮತ್ತೆ ಯಾವಾಗ್ಲೂ ದೇವತೆಗೆ ಹೋಗ್ಬೇಕಾದ್ರೆ ಸಣ್ಣ ಬಾಗಿಲ ಬಗ್ಗೆ ಹೋಗ್ಬೇಕು. ವಿಶಾಲ ಬಾಗಿಲು ನಾನು ಅಹಂಕಾರದಿಂದ ಹೋಗ್ತೇನೆ ಅಂದ್ರೆ ಇಲ್ಲ. ನಾವು ಹಿಂದ್ ಬಗ್ಗೆ ಹೋಗ್ಬೇಕು. ನಾವು ಯಾವಾಗ್ಲೂ ಕಿನ್ನರರಾಗ್ಬೇಕು, ನಾವು ಕಿಂಕರರಾಗ್ಬೇಕು ನಾವು.
ಹೋಗ್ಬೇಕಾದ್ರೆ ನನ್ನ ಪದವಿ, ನನ್ನ ರಾಜ, ನನ್ನ
ಹಾ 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 ಹಾ
ತಗ್ಗಿ ಬಗ್ಗೆ ದೇವಸ್ಥಾನ.
ತಗ್ಗಿ ಬಗ್ಗೆ ದೇವಸ್ಥಾನಕ್ಕೆ ನೋಡಿ ಅಂತ ಕೋಟೆ ಅದು ನೋಡ್ರಿ ಇದು. ಅಂತ ಒಂದು ಬಾವಿ ವಿಶೇಷ ಬಹಳ ಇಲ್ಲಿ ಇದಾದ್ರೆ ಸರ್.
ಬಾವಿ ಏನ್ ಸರ್ ಮೊದಲು? ಇದೇನ್ ಸರ್ ಇದು ಒಂಥರ ಇದು ವಾಸ್ತುಶಿಲ್ಪ ನೋಡಿದ್ರೆ ವಾಸ್ತುಶಿಲ್ಪ ಶೈಲಿ ಕಾಣಿಸ್ತದ.
ಸರ್ ಇದು ಇದು ಹೆಂಗದ ಗೊತ್ತ್ರಿ ಸರ್?
ಹಾ ರೀ.
ನಾವು ಇದು ಲಾಲಾಪುರ ಅನ್ಬೋದು, ನಮ್ಮ ಹಳ್ಳಳ್ಳಿ ಏನಪ್ಪ ಅಂದ್ರೆ ಗದ್ದಿಗೆ ಅನ್ನೋದಲ್ಲ, ಏಕ್ಲಾಕ್ ಮುಸ್ಲಿಂ ಏಕ್ಲಾಕ್ ಅಂತೀವಲ್ಲ, ಇಲ್ಲಿನೂ ಕೂಡ ಏನಪ್ಪ ಅಂದ್ರೆ ಏಕ್ಲಾಕ್ ಇದು.
ಹಾ ರೀ. ಅಂದ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತವಾಗಿ ಇದನ್ನ ಕಟ್ಟಿರ್ತಕ್ಕಂಥದ್ದು.
ಇದು ಇಲ್ಲಿ ಏನಪ್ಪ ಅಂದ್ರೆ ಇದಕ್ಕೆ ಇನ್ನೊಂದು ಏನಪ್ಪ ಅಂತಂದ್ರೆ ಕಾಲಜ್ಞಾನ ಏನಿತ್ತಲ್ಲ, ಈರಪ್ಪಯ್ಯ ಶರಣರಾಗ್ರಿ ಅವರು, ಅದು ಕಾಲಜ್ಞಾನ ಇಲ್ಲಿಂದ ಸ್ಟಾರ್ಟ್ ಆದದ್ದು.
ಹಾ ರೀ. ಹಾ ರೀ. ಇದು ಕಾಲಜ್ಞಾನದ ಹಿನ್ನೆಲೆ ಏನಾದ್ರು ಸ್ವಲ್ಪ ತಿಳಿಸ್ಕೊಡ್ತಾರೆ ಸರ್?
ಕಾಲಜ್ಞಾನ ಏನಪ್ಪ ಅಂದ್ರೆ ಈರಪ್ಪಯ್ಯನ ಶರಣರಕ್ಕಿಂತ ಮೊದಲು ಗುಂಡು ಬಸವಣ್ಣ ಅಂತ ಶರಣ ಇದ್ದ.
ಎಷ್ಟನೇ ಶತಮಾನದಾಗ ಬರ್ತದೆ?
ಅದು 12ನೇ 10ನೇ ಶತಮಾನದಾಗ.
ಅಂದ್ರೆ ವಚನ ಸಾಹಿತ್ಯಕ್ಕಿಂತ ಮುಂಚೆ, ಕಲ್ಯಾಣ ಕ್ರಾಂತಿಗಿಂತ ಮುಂಚೆ.
1076.
ಅಂದ್ರೆ ನಮ್ಮ ಅಣ್ಣ ಬಸವಣ್ಣ ಬರಕಿನ ಮುಂಚೆ ಕಾಲಜ್ಞಾನಿಗಳು ಬಂದು ಹೋಗಿರ್ತಕ್ಕಂಥದ್ದು.
ಮುಂಚೆನೆ. ಕಾಲಜ್ಞಾನ ನಂತರ ಅಲ್ಲಿ ಅವನತಿ ಹೊಂದಿದಾಗ ಇದಕ್ಕೆ ಪುನಶ್ಚೇತನಗೊಳಿಸ್ಲಿಕ್ಕೆ ಇಲ್ಲಿ ಧರ್ಮ ಕಲ್ಯಾಣ ಆಯ್ತು.
ಇದು ಕಾಲಜ್ಞಾನ ಅಂದ್ರೆ ಏನ್ ಗುರುಗಳು? ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಗೆ
ಕಾಲಜ್ಞಾನ ಅಂದ್ರೆ ಈಗ ನಾವು ಹೇಳಿದಲ್ರಿ, ಈಗ ನಾವು ಸಪೋಸ್ ಏನಪ್ಪ ಅಂದ್ರೆ ಈಗ ಕಲ್ಲು ಕೋಳಿ ಕೂಗ್ಬೇಕು, ಮುಲ್ಲಾ ಜವಾಬ್ ಕೊಡ್ಬೇಕು, ನಂದಿ ಬಾವಿ ಬತ್ತಬೇಕು, ಆಳ್ ನಾಗ ಮೇಲೆ ಹೇಳ್ಬೇಕು ಅಂತ ಇದು ಒಂದು ಕಾಲ ಒಂದು ಶ್ರುತಿ ಇದು. ಆ ಶ್ರುತಿಗೆ ತಕ್ಕಂತೆ ಯಾವಾಗೋ ಏನೋ ಆಗ್ತದೆ. ಹಿಂದಕ್ಕೂ ಏನ್ ಹೇಳಿದ್ರು, ಊರು ಸುತ್ತ ಇದು ಸುರಿಗೆ ಸುತ್ತದ, ಸುರಿಗೆ ಸುತ್ತಿನಿಂದ ಲೈಟ್ ಆಗ್ತದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅಂದ್ರೆ ಈಗ ವಿದ್ಯುತ್ ಏನಪ್ಪ ಅಂದ್ರೆ ಸುರಿಗೆ ಸುತ್ತಿದಂಗ ಜಗತ್ತನ್ನೇ ಸುತ್ತದೆ ಅದು.
ಅಂದ್ರೆ ಮುಂದ್ ಬರ್ತಕ್ಕಂಥ ಭವಿಷ್ಯದಲ್ಲಿ
ಮುಂಬರ್ತಕ್ಕಂಥ ಆಗ್ತಕ್ಕಂಥ ಘಟನೆಗಳ ಬಗ್ಗೆ ಇರ್ತಕ್ಕಂಥದ್ದು ಕಾಲಜ್ಞಾನ.
ಘಟನೆಗಳ ಕುರಿತು ಸೂಚಕವಾಗಿ ನೋಡ್ತಕ್ಕಂಥದ್ದೇ ಕಾಲಜ್ಞಾನ.
ಸೂಚಕವಾಗಿ ಸೂಚಕ ಕಾಲಜ್ಞಾನ, ಕಾಲಜ್ಞಾನ.
ಗುರುಗಳೇ.
ಅದನ್ನೇ ಈಗ ಏನಪ್ಪ ಕಲ್ಲು ಕೊಡಿದ ಏನ್ ಹೇಳಿದ ಅದು ಕಾಲಜ್ಞಾನ. ಈಗ ಏನಪ್ಪ ಮೊಬೈಲ್ ಅವಾಗ ಕುಗ್ತೈತೇನ್ರಿ? ಕಲ್ಲು ಕೋಳಿ ಕುಗ್ಯದನ್ ಈ ಮೊಬೈಲ್ಗೆ ಕಲ್ಲು ಕೋಳಿ ಅನ್ಲಿಕ್ಕತ್ತದ. ಈ ಕೋಡಿಹಳ್ಳಿ ಶರಣರು ಕೂಡ ಇನ್ನು ಮೊಬೈಲ್ ಕಲ್ಲು ಕೋಳಿ ಅಂತಾರ.
ಇವು ಕಾಲಜ್ಞಾನ ಏನ್ ಅಂದ್ರಲ್ರಿ, ಇದು ಎಲ್ಲಿ ಎಲ್ಲಿ ಬೆಳೆದು ಬಂದದ್ದು, ಅದು ಬೆಳೆದು ಬಂದಿರತಕ್ಕಂಥ ಹಂತಗಳು ಯಾವ್ಯಾವು, ಯಾವ ಇದ್ರಲ್ಲಿ ಬೆಳೆದು ಬಂದಿರತಕ್ಕಂಥ?
ಕಾಲಜ್ಞಾನ ನೋಡಿ ಸರ್, ಇಲ್ಲಿ ಕೂಡಲ್ ಇದೇ ಕೊಡೆಕಲ್ ಅಂತದ.
ಹಾ ರೀ.
ಆ ಕೊಡೆಕಲ್ಲದ ಶರಣರಿಂದ ಕಾಲಜ್ಞಾನ ಇದಾದದ್ದು.
ಹಾ ರೀ.
ಪ್ರಚಾರದ ಅವ್ರ ಭಕ್ತರೇ ಇವರು. ಮೂಲತಃ ಇವ್ರು ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿ ನೆಲೆಸಿದ್ರು ಅವ್ರು. ಎಲ್ಲಿಗೆ? ಈ ಕೊಡೆಕಲ್.
ಕೊಡೆಕಲ್ಲಿಗೆ.
ಕೊಡೆಕಲ್ಕ. ಈ
ಇದು ಕಾಲಜ್ಞಾನದಲ್ಲಿ ಯಾವ್ದು ಸರ್ ಇದು ಧರ್ಮ ಕಲ್ಯಾಣ ಬರ್ತಲ್ಲ?
ಧರ್ಮ ಕಲ್ಯಾಣ, ಧರ್ಮ.
ಎಷ್ಟು ಕಲ್ಯಾಣಗಳು ಅವ್ರಿ?
ಸರ್, ಇಲ್ಲಿ ಒಟ್ಟೆ ಐದು ಕಲ್ಯಾಣ ಸರ್.
ಹಾ ರೀ.
ಬಸವಣ್ಣನವರು 12ನೇ ಶತಮಾನದಲ್ಲಿ ಏನು ನಮ್ಮ ಶೈವ ಧರ್ಮ ಏನಪ್ಪ ಅಂದ್ರೆ ಪ್ರಚಾರಕ್ಕೆ ಅವನತಿ ಹೊಂದಲಿಕ್ಕತ್ತಿತ್ತ.
ಈ ಕಡೆ.
ಆ ವಚನ ಇದರಲ್ಲಿ ಆಗ ಕಾಲಕ್ಕೆ ಏನಪ್ಪ ಅಂತಂದ್ರೆ ಇದು ಪುನಶ್ಚೇತನಗೊಳಿಸ್ಬೇಕು. ಶೈವ ಒಂದು ವಚನ ಇದು ಏನಪ್ಪ ಅಂದ್ರೆ ಬೆಳೆಸ್ಬೇಕು, ಶೈವ ಧರ್ಮ ಪ್ರಚಾರ ಮಾಡ್ಬೇಕು ಅಂತ ಹೇಳಕತ್ತಿ ಅಂತ ಬಹಳಷ್ಟು ಪ್ರಯತ್ನ ಮಾಡಿದ್ರು ಅವರು. ಆ ಪ್ರಯತ್ನದ ತಕ್ಕಂತೆ ಏನಪ್ಪ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಮೂಲತಃ ಗುಂಡ ಬಸವಣ್ಣ ಮತ್ತು ಸಂಗಯ್ಯಪ್ಪ ಅಂತ ಶರಣರು ಅವರು.
ಇಲ್ಲಿ ಬಂದವರು.
ಇಲ್ಲಿ ಮೂಲತಃ. ಅವ್ರು ಏನಪ್ಪ ಅಂದ್ರೆ ಇಲ್ಲಿಗೆ ಬಂದು ಅವ್ರು ಇಲ್ಲಿ ಮೊಟ್ಟ ಮೊದಲು ಏನಪ್ಪ ಅಂದ್ರ ಬಸವ ಕಲ್ಯಾಣ ಅಂತದ್ದು ವಿಷಯ ಕಲ್ಯಾಣ.
ವಿಷಯ ಕಲ್ಯಾಣ.
ವಿಷಯ ಕಲ್ಯಾಣ ಅಲ್ಲಿ ಈಗ ನಮ್ಮ ಶೈವ ಸಂಪ್ರದಾಯ ಏನು ಅದ ಅಂತಕ್ಕಂಥ ಮೂಲ ತಿಳಿಸ್ಕೊಡ್ತಾರೆ ಶೈವ ಸಂಪ್ರದಾಯ. ಅದು ವಿಷಯ ಕಲ್ಯಾಣ. ವಿಜಯ ಕಲ್ಯಾಣ ಅಂದ್ರೆ ಹಂಪಿ.
ಹಾ ರೀ.
ವಿಜಯ ಕಲ್ಯಾಣ ಇದು ನಮ್ಮ ಅರಸರ ವಿಜಯ ಕಲ್ಯಾಣ ಅದು. ಅಲ್ಲಿಂದ ಅಮರ ಕಲ್ಯಾಣ ಅಂತ. ಅಮರ ಕಲ್ಯಾಣ ಅಂದ್ರೆ ದಿಗ್ಗಿ ಸಂಗಮನಾಥ.
ಹಾ ರೀ.
ಅದು ಅಮರ ಕಲ್ಯಾಣ. ಇದು ಇದೇನಪ್ಪ ಧರ್ಮ ಕಲ್ಯಾಣ, ನಾಗಾವಿ ಧರ್ಮ ಕಲ್ಯಾಣದ ಮೂಲ ಸ್ಥಳ. ಇದಕ್ಕೆ ಸಂಬಂಧಪಟ್ಟಂಗೆ ಏನಪ್ಪ ಅಂದ್ರೆ ಈ ದಂಡುಗುಂಡ ಆಗಿರ್ಬೋದು. ಇಲ್ಲಿಂದ ಕಕ್ಕಳ ಮೇಲೆ ತನ ಹೋಗ್ತದೆ ಇದು ಧರ್ಮ ಕಲ್ಯಾಣದ ಪ್ರಯತ್ನ.
ಗಾಜರ್ಕೋಟದಾಗ ಈರಪ್ಪಯ್ಯ ಒಂದು ಗುಡಿ ಅಂತ ಹೇಳಿ ಅವ್ರು ಧರ್ಮ ಕಲ್ಯಾಣ.
ಅದು ಧರ್ಮ ಕಲ್ಯಾಣದ ಇದೇ ಸಂಪತ್ತಿ ಸರ್ ಅದು. ಈಗ ಇಲ್ಲಿ ಕುಲ್ಕುಂದಿ ಅಂತ ಅದ ನೋಡ್ರಿ.
ಹಾ, ಕುಲ್ಕುಂದಿ ಗೊತ್ತು.
ಕುಲ್ಕುಂದಿದಲ್ಲಿನೂ ಈರಪ್ಪಯ್ಯನ ಅಲ್ಲಿನೂ.
ಹಾ ಹಾ ಹಾ
ಅದು ಇವ್ರ ಒಂದು ಸಂತತಿಯಿಂದ ಆ ಕಡೆ ಕೊಡೆಕಲ್ಲಕ್ಕೆ ಹೋದವ್ರು ಇಲ್ಲಿಂದ.
ಇದು ಕಡೆ ಕಲ್ಯಾಣ.
ಕಡೆ ಕಲ್ಯಾಣ ಇದು ಇವ್ರದ್ದು.
ಬಾಲ್ಕಿ?
ಅಲ್ರಿ, ಇದು ಕೊಡೆಕಲ್ಲು.
ಕೊಡೆಕಲ್ ರೀ.
ಕಡೆ ಕಲ್ಯಾಣ ಕೊಡೆಕಲ್ಲು. ಈ ಐದು ಕಲ್ಯಾಣಗಳಿಂದ ನಮ್ಮ
ಅಂದ್ರೆ ಯಾಕಂದ್ರೆ ಇವಾಗ ಕಾಲಜ್ಞಾನ ಅಂತಂದ್ರೆ ಕೊಡೆಕಲ್ ಬಸವಣ್ಣ ಕಾಲಜ್ಞಾನನೇ ಈಗ ಎಲ್ಲ ಅದೇ ಹೇಳ್ತಾರ.
ಪೆಟ್ಟಿಗೆ ಗುಂಡು ಅಂತಂದ್ರೆ ಒಂದು ಪೆಟ್ಟಿಗೆ ಅದು ಕಲ್ಲಿಂದೆ ಕೊಡೆಕಲ್ಲದ. ಆ ನದಿದಾಗ ಒಂದು ಅಮರಾವತಿ ಯಾವ್ದೋ ನದಿ ಅದಲ್ಲಿ, ಆ ನದಿದಾಗ ಒಂದು ಕಲ್ಲಿಂದ ಪೆಟ್ಟಿಗೆ ಅದ. ಆ ಕಲ್ಲಿನ ಪೆಟ್ಟಿಗೆ ವರ್ಷಕ್ಕೊಮ್ಮೆ ತೆರೀತದೆ, ಕಲ್ಲಿಂದೆ ಕೀಲಿ ಅದು.
ಹಾ ಹಾ ಹಾ
ಅದು ತೆಗೆದಾಗ ಒಂದು ಸಂಪುಟ ತೆಗೆದಾಗ ಅಲ್ಲಿ ಏನಪ್ಪ ಅಂದ್ರೆ ಒಂದು ಕಾಲಜ್ಞಾನ ಬರೀತದೆ. ಅದು ಯಾರು ಲಿಪಿ ಓದ್ತಾರ ಅವ್ರಿಗೆ ಗೊತ್ತಾಗ್ತದೆ ಅಷ್ಟೇ.
ಹಾ ಗುರುಗಳು.
ಅಂತದ್ದೇನಪ್ಪ ಅಂದ್ರೆ ಅಲ್ಲಿಂದೇ ಚಾಲು ಅದು ಕಾಲಜ್ಞಾನ ಸ್ಟಾರ್ಟ್ ಅದು.
ಸರಿ ಅಂದ್ರೆ ಇದು ನೋಡನ್ರಿ ಒಳಗಡೆ.
ಹಾ, ಬರ್ರಿ ಸರ್. ನಡಿ.
ಬರ್ರಿ ಸರ್, ಇದು ನೋಡ್ಲಿಕ್ಕೆ ಒಂಥರ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ನಿರ್ಮಾಣ ಆಗಿರ್ತಕ್ಕಂತ ಈರಪ್ಪಯ್ಯ ದೇವಸ್ಥಾನ.
ಶರಣರ ಶರಣರ.
ಶರಣರ ಒಂದು ದೇವಸ್ಥಾನ. ದರ್ಶನ ಮಾಡ್ಕೊಳ್ಳೋಣ ಒಳಗಡೆ.
ವೀರಪ್ಪನ ದರ್ಶನ ಆಗುತ್ತೆ.
ಗುರುಗಳು, ಇದು ಯಾರು ಮೇಂಟೆನೆನ್ಸ್ ಮಾಡ್ತಾರೆ ಇವಾಗ?
ಸರ್, ಕೊಡೇಕಲ್ಲದವ್ರದೇ ಇಲ್ಲಿ ಅದಾರೆ. ಸುಮ್ಮನೆ ಈಗ ಸದ್ಯ ಭೀಮಾಶಂಕರ, ಮಲ್ಲೇಶಪ್ಪ, ಇನ್ನು ತೀವ್ರಂತ ಎಲ್ಲ ಲೋಕಲ್
ಲೋಕಲ್ ಲೀಡರ್ಸ್ ಇದನ್ನ ಇದ್ ಮಾಡ್ತಾರೆ.
ಇದಕ್ಕೆ ಮೂಲತಃ ಏನಪ್ಪಾ ಕೊಡೆಕಲ್ಲರ ಒಂದು ಆಶ್ರಯಲ್ಲಿ ವರ್ಷಕ್ಕೊಮ್ಮೆ ಬರ್ತಾರೆ ಅವ್ರು ಇಲ್ಲಿ. ಬಂದು ಏನಪ್ಪ ಇದ್ರ ನೋಡ್ಕೊಂಡು ಹೋಗ್ತಾರೆ ಇದಕ್ಕೆ.
ಹೌದ್ರಿ.
ಇದು ಇವೆಲ್ಲ ಉಗ್ರಾಣ ಇದು.
ಉಗ್ರಾಣ.
ಊಟಕ್ಕೆ ಏನಪ್ಪ ಅಂದ್ರ ಇದು ಕುಂದ್ರಲಕ್ಕ ನಿಂದ್ರಲಕ್ಕ ಇದೆಲ್ಲ ಒಂದು ಮಾಡಿದ್ದು. ಇಲ್ಲಿ ಒಂದು ನೆಲಮ ಇದಾದ ಸರ್.
ಏನ್ ಸರ್?
ಇದು ನೆಲಮಾಳಿಗೆ ಅದ ಸರ್.
ಇಲ್ಲಿ ಒಳಗಡೆ ರೀ?
ಇಲ್ಲಿ ಪೂರಾ ಈ ನೆಲಮಾಳಿಗೆ ಚಿತ್ತಾವಲಿ ಅಂತಾರ, ಶ್ರೀಶೈಲ ಅಂತಾರ, ಏನ್ ಅದಕ್ಕ ನಿಖರವಾಗಿ
ನೆಲಮಾಳಿಗೆ ಅದ, ಬಟ್ ಅದ್ ಎಲ್ಲಿಗೆ ಹೋಗ್ತದೆ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ.
ಹಾ ಹಾ
ಇದು ಒಂದು ಇದು.
ಗುರುಗಳೇ, ಈ ನಾಗಾವಿ ಊರದಲ್ರಿ, ಮೂಲತಃ ಹೆಂಗ್ ಬೆಳೆದ್ ಬಂತು ಈ ಗುಡಿ ಮತ್ತು ನಾಗಾವಿ ಊರಾಗ್ಲಿ, ಯಾವ ಮೂಲ ಯಾವ್ದು ಇದ್ ಬೆಳವಣಿಗೆ?
ಸರ್, ಇಲ್ಲಿ ಮೂಲತಃ ನಾಗಾವಿಯಲ್ಲಿ ನಾಗಶೆಟ್ಟಿ, ವೀರಶೆಟ್ಟಿ ಅಂತ ಇಬ್ಬರು ಅಣ್ಣ ತಮ್ಮರು.
ಹಾ ರೀ.
ನಾಗಶೆಟ್ಟಿ ಮಗನ ಹೆಸರು ಈತ ಏನಪ್ಪ ಅಂದ್ರೆ ಗುಂಡ ಬಸವಣ್ಣ ಅಂತ.
ಹಾ ರೀ.
ವೀರಶೆಟ್ಟಿ ಮಗನ ಹೆಸರು ತಿಪ್ಪಣ್ಣಯ್ಯ. ಈ ಇಬ್ಬರು, ತಿಪ್ಪಣ್ಣಯ್ಯ ಏನಪ್ಪ ಅಂದ್ರೆ ಆತ ಸಂಚಾರಿ, ಆತ ಯಾವುದು ಬ್ರಹ್ಮಚಾರಿ ಲೆಕ್ಕ ಆತ. ಹಿಂಗೆ ಸಂಚಾರಿ ಮಾಡಿ ಕಾಲಜ್ಞಾನ ಮಾಡ್ಕೋತ ತಿರುಗಾಡತ್ತ, ಮುಂದಾಗೋ ವಿಚಾರ ಏನಪ್ಪ ಹೇಳ್ಕೊತ ಹಿಂಗೆ ತಿರುಗಾಡತ್ತ. ಗುಂಡ ಬಸವಣ್ಣ ಏನಪ್ಪ ಅಂದ್ರೆ ಗುಂಡ ಬಸವಣ್ಣ ನಂತರದಲ್ಲಿ ಸಂಸಾರಿಕ.
ಸಂಸಾರಿಕ.
ಆತನು ಏನಪ್ಪ ಅಂದ್ರೆ ನನಗೆ ಸಂಸಾರ ಬ್ಯಾಡ ಅಂತ ಹೆಸರು. ಇವರು ಮೂಲತಃ ಉದ್ಯೋಗ ವ್ಯಾಪಾರಸ್ಥರು, ಬಣಜಿಗರು ಇವರು.
ಹಾ ರೀ.
ಬಣಜಿಗರು. ಈಗ ಆದಾಗ ನಾಗಶೆಟ್ಟಿ ಏನಪ್ಪ ಅಂತಂದ್ರೆ ಏನ್ ಮಾಡಿದ ಅಂತ ಹೇಳಿದ್ರೆ, ಇನ್ನು ಮಗನಿಗೆ ಏನಪ್ಪ ಅಂದ್ರೆ ಇವ್ರು ಎಲ್ಲ ಅವ ಅಂತ ಆ ಕಡೆ ಹೋದ, ಇನ್ನು ಮುಂದೆ ಏನಪ್ಪ ನಮ್ಮ ವಂಶ ಬೆಳಿಬೇಕಲ್ಲ ಅನ್ನೋ ತಿಳ್ಕಂತ ಅನ್ನೋದಕ್ಕ ಗುಂಡ ಬಸವನಿಗೆ ಏನಪ್ಪ ಅಂದ್ರೆ ಲಗ್ನ ಮಾಡ್ಲಿಕ್ಕೆ ತಯಾರು ಮಾಡಿದ. ಲಗ್ನ ಮಾಡ್ಲಿಕ್ಕೆ ತಯಾರು ಎಲ್ಲಿ ಅಂತಂದ್ರೆ ಬ್ಯಾಡ ಅಂತ ಅಂದ ನಾವು ಗುಂಡ ಬಸವಣ್ಣ ಅಂದ್ರೂ ಕೂಡ ಏನಪ್ಪ ನಾಗಶೆಟ್ಟಿ ಬ್ಯಾಡ, ಬೇಕಾಗಿಲ್ಲ ಅಂದ.
ಮನ್ಸಿರ್ಲಿಲ್ಲ ಆತಂಗ್.
ಅಂದ್ರೂ ಕೂಡ ಇಲ್ಲ ಬೇಕಂತ ಏನಪ್ಪ ಅಂದ್ರೆ ಇದೇ ನಮ್ಮ ಗುಂಡುಗುರ್ತಿ. ಗುಂಡುಗುರ್ತಿಯಲ್ಲಿ ಶಂಕರ ಶೆಟ್ಟಿ ಅಂತಾರ.
ಹಾ ರೀ.
ಆ ಶಂಕರ ಶೆಟ್ಟಿ ಅಂತಂದ್ರೆ ಹೆಣ್ಮಕ್ಳು ಜಕ್ಕವ್ವ ಅಂತ.
ಜಕ್ಕವ್ವ.
ಜಕ್ಕವ್ವ ಆಕಿನ ತೆಗೆದು ಲಗ್ನ ಮಾಡಿದ್ರು ಅವ್ರಿಗೆ.
ಹಾ ರೀ.
ಲಗ್ನ ಆದ್ಮೇಲೆ ಗುಂಡ ಬಸವಣ್ಣಿಗೆ ಏನಪ್ಪ ಅಂತಂದ್ರೆ ಇಲ್ಲಿ ನಾಲ್ಕು ಮಂದಿ ಮಕ್ಕಳು.
ನಾಲ್ಕು ಮಂದಿ ಮತ್ತೆ?
ನಾಲ್ಕು ಮಂದಿ, ಈರಪ್ಪಯ್ಯ, ಪ್ರಭುದೇವರು, ಮತ್ತ ಇನ್ನೊಂದು ಸಂಗಯ್ಯಪ್ಪ, ಇನ್ನೊಬ್ಬನ ಹೆಸರು ಗೊತ್ತಿಲ್ಲ. ಈ ನಾಲ್ಕು ಮಂದಿ ಅಣ್ಣತಮ್ಮರು.
ಹಾ ರೀ.
ಹಾಗೆ ಅವ್ರು ಇಲ್ಲಿಂದ ಧರ್ಮ ಪ್ರಚಾರ ಹೆಂಗ್ ಮಾಡಿದಾರೆ, ಅದು ಶ್ರುತಿನೇ ಇತ್ತು. ನೋಡಪ್ಪ, ನೀನೇ ಹುಟ್ಟಿ ಏನಪ್ಪ ಅಂದ್ರೆ ಈ ಧರ್ಮ ಕಲ್ಯಾಣ, ಈ ನಾಗಾವಿ ಇದೇನಪ್ಪ ಅಂದ್ರೆ ಪ್ರಚಾರ ಮಾಡಕ್ಕೆ ಒಂದು ಮಠ ಕಟ್ಟಬೇಕು, ಬಾವಿ ಕಟ್ಟಬೇಕು, ಬಾವಿ ಕಟ್ಟಿ ಏನಪ್ಪ ಅಂದ್ರೆ ಈ ಮಠ ಇದು ನಾಗಾವಿ ಬೆಳೆಸ್ಬೇಕು ಅಂತ ಹೇಳಿದ್ರು ಊರು.
ಯಾರು ಹೇಳಿದ್ರಿ?
ಇಲ್ಲಿ ಇತ್ತ ಏನಪ್ಪ ಅಂದ್ರೆ ಶ್ರುತಿ ಇತ್ತದ ಆ ರೀತಿ.
ದೇವರ ಆಶೀರ್ವಾದ.
ಆಶೀರ್ವಾದ. ನಾಗಾವಿ ಬೆಳಿಬೇಕಾದ್ರ ನೀನೊಂದು ಊರ್ ಹೊರಗ ಬಾವಿ ಕಟ್ಟಬೇಕು, ಮಠ ಕಟ್ಟಬೇಕು. ಆ ಮಠದಿಂದ ಶೈವ ಸಂಪ್ರದಾಯನ ಬೆಳೆಸ್ಬೇಕು. ಅದು ನಿನ್ನಿಂದ ಸಾಧ್ಯ, ಮತ್ತೆ ಯಾರಿಂದ ಇಲ್ಲ. ಆತೇನಪ್ಪ ನಾವು ಅಲ್ಲಂತ ಶ್ರೀಶೈಲ ಆ ಕಡೆ ಈ ಕಡೆ ಎಲ್ಲಾ ಕಡೆ ಏನಪ್ಪ ಅಂದ್ರೆ ತಪಸ್ಸು ಮಾಡ್ಲಿಕ್ಕೆ ಎಲ್ಲಾ ಕಡೆ ಹೋದತ್ತ. ಒಂದೇ ಒಂದು ಕಲ್ಲಿನ ಮೇಲೆ ನಿಂತು ಏನಪ್ಪ ತಪಸ್ಸು ಮಾಡಿದತ್ತ ಗುಂಡ ಬಸವಣ್ಣ. ಆದ್ರೂ ಕೂಡ ಅಲ್ಲಿಂದ ಆ ದೇವರ ಒಂದು ಸಂಕಲ್ಪ ಪ್ರಕಾರ ಏನಪ್ಪ, ನೀ ಇದು ತಪಸ್ಸು ಮಾಡಿದ ನಿನಗೇನಿಲ್ಲ, ಸತಿಯಿಂದ ಸದ್ಗತಿ ಅನ್ನೋ ಹಂಗ ನೀನು ಮತ್ತೆ ವಿವಾಹ ಆಗಿ ಏನಪ್ಪ ಅಂದ್ರೆ ಈ ರೀತಿ ನೀನು ಧರ್ಮ ಕಲ್ಯಾಣದ ಕೆಲಸ ಮಾಡ್ಬೇಕು.
ವೈವಾಹಿಕ ಧರ್ಮ ಕಲ್ಯಾಣ
ಧರ್ಮ ಕಲ್ಯಾಣ ಕೆಲಸ ಮಾಡ್ಬೇಕು, ನೀವು ಪುನಃ ನಾಗಾವಿಗೆ ಬರ್ಬೇಕು ಅಂತಾನೆ. ಯಾವ ಕಾಲಕ್ಕಂದ್ ಮತ್ತೆ ಬರ್ತಾನ. ಬಂದ ನಂತರ ಏನಪ್ಪ ಅಂದ್ರೆ ಲಗ್ನ ಮಾಡ್ತಾರ. ಲಗ್ನ ಮಾಡಿದ ಮೇಲೆ ಮಕ್ಕಳ ಹತ್ರ ಆತಿಗೆ ಏನಪ್ಪ ಅಂದ್ರೆ ಅವರು ಇಬ್ಬರು ಏನಪ್ಪ ಅಂದ್ರೆ ಈಗ ಆತಿಗೆ ಸ್ವಲ್ಪ ಕೆಲವು ತೊಂದರೆಗಳನ್ನ ಆಗ್ತಾವ್ರಿ. ಅವ್ರು ಯೋಗ ಮಾಡ್ತಿರ್ತಾರ. ಕೆಲವು ಏನಪ್ಪ ಅಂದ್ರೆ ಮಾಡೋ ಮುಂದಾಗ ಇಲ್ಲಿ ಹಾಡು ಹೇಳ್ಕೊತ ಇದು ಮಾಡ್ತಾರೆ. ಕೆಲವು ಹೋಗೋರು ಏನ್ ಹೇಳ್ತಾರೆ ಅಂದ್ರೆ, ಏನಪ್ಪ ಎಷ್ಟು ಸೊಕ್ಕು ಒಂದು ಏನಪ್ಪ ರೀ, ಏನಪ್ಪ ಅಂದ್ರೆ ಈ ರೀತಿ ಹಾಡು ಹೇಳ್ಕೊತ ಮಾಡ್ಕೊತ ತಿರುಗಿ ಆಡ್ತಾನಂತ. ಹಂಗ ಅಂದೊಂದು ಒಂದೇ ತಕ್ಷಣ ಅವ್ರು ಏನಪ್ಪ ಅಂದ್ರೆ ಒಬ್ಬ ಅವನ ದೋಸ್ತ ಅವರಲ್ಲಿ ಮೃತಪಟ್ಟವ.
ಇವರಿಗೆ ಹೀಯಾಳಿಸಿದ ಸಲ.
ಹೀಯಾಳಿಸಿದ ಸಲ ಮೃತಪಟ್ಟ. ಒಬ್ಬ ಏನಪ್ಪ ಅಂದ್ರೆ ಹಿಂದಕ್ಕೆ ಓಡ್ದವ. ತಪ್ಪಾಯ್ತು ಅಂತ ಬಂದು ಕೇಳಿದಾಗ, ನೋಡಿ ತಪ್ಪಿಗೆ ಕ್ಷಮಾದಿಲ್ಲ ಅಂತಿಲ್ಲ, ಬಟ್ ಆದ್ರೆ ಏನಪ್ಪ ಅಂದ್ರೆ ತಪ್ಪು ಕ್ಷಮ ಇದ್ದದಕ್ಕೆ ಅವ್ನು ಹಿಂದಕ್ಕೆ ಓಡೋಣ, ಮುಂದಕ್ಕೆ ಹೋಗೋದಿಲ್ಲ ಅಂತ ಅವ್ನು ಎದ್ದು ಹಿಂದಕ್ಕೆ ಓಡ್ತಾನೆ. ಒಬ್ಬ ಇಲ್ಲಿ ಒಬ್ಬ ಅಧಿಕಾರಿ ಬಂದಿರ್ತಾನ. ಈಗ ಹೆಂಗ ಊರನ ಅಧಿಕಾರಿಗಳು ಏನಂತೀವಿ, ತಹಸೀಲ್ದಾರ್ ಕಾಲಕ್ಕೆ ಹಂಗೆ ಏನ್ ಇರ್ತಾ ಹಿಂದಿನ ಕಾಲ ಅಂತ ಒಬ್ಬ ಅಧಿಕಾರಿ ಬಂದು ಅವನಿಗೆ ಏನ್ ಮಾಡ್ಬೇಕು, ನಾ ಮನಸ್ತೀನಿ ಅಂತ ಬರ್ತಾನೆ ಅವ. ಅವ ನಾ ಮನಸ್ತೀನಿ ಅಂತ ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅವ ಒಬ್ಬ ನಾಲ್ಕೈದು ಮಂದಿನ ಏನಪ್ಪ ಅಂದ್ರೆ ಹೊಡಿಲಿಕ್ಕೆ ಕಳಿಸ್ತಾನೆ ಅವ್ರಿಗೆ. ಬಸವಣ್ಣ, ಕುಂಡು ಬಸವಣ್ಣ ಹೊಡಿಲಿಕ್ಕೆ ಕಳಿಸಿದಾಗ ಕೈ ಮೇಲೆ ಇತ್ತಿದ್ರೆ ಹಂಗೆ ಕೈಯೇ ಹಿಂಗೆ ನಿಂತಿದ್ವು ಅಂತ.
ಕೆಳಗ್ ಬರ್ಲಿಲ್ಲ.
ಬರ್ಲಿಲ್ಲ. ತಪ್ಪಾಯ್ತು ಅಂತ ಕೂಡ ಆ ರೀತಿ ಒಂದು ಪವಾಡನು ಕೂಡ ಅವರಲ್ಲಿ ತೋರಿಸ್ತಾರೆ. ಮುಂದೆ ನಂತರದಲ್ಲಿ ಏನಪ್ಪ ಅಂದ್ರೆ ಆತ ಇಲ್ಲಿ ಇದಕ್ಕೆ ಮತ್ತೆ ಅವ್ರ ತಮ್ಮ ಯಾರು ಅವ್ರ ಅಣ್ಣ ಆಕೆ ತಿಪ್ಪಣ್ಣಯ್ಯ ಬಂದು, ನಿನ್ನಿಂದೆ ಶಿವನ ಆದೇಶದಿಂದ ನೀನು ಹುಟ್ಟಿದಕ್ಕೆ ನಿನ್ನ ಮಗ, ನೀನೇನು ತಂದೆ ತಾಯಿ ಲೆಕ್ಕದ ಮೇಲೆ ಹುಟ್ಟು ಅಂತಿಂತಿ ಲೆಕ್ಕ ಇಲ್ಲ ಅಂತ ಹೇಳಿ ಆ ಶಿವನ ಆಶೀರ್ವಾದ ನಿನಗದ, ನೀನೇ ಶಿವ ಅಂತ ತಿಳಿಸಿ ಅವನಿಗೆ ಆಶೀರ್ವಾದ ಮಾಡ್ತಾನೆ. ಆ ಪ್ರಕಾರ ಏನಪ್ಪ ಅಂದ್ರೆ ಆತ ಧರ್ಮ ಕಲ್ಯಾಣದ ಕೆಲಸ ಏನಪ್ಪ ಅಂದ್ರೆ ಪ್ರಚಾರ ಮಾಡ್ತಾನೆ. ನಾಲ್ಕೈದು ಮಂದಿನ ಕುಂದರ್ಸಿ ಏನಪ್ಪ ಕೆಲಸ ಮಾಡ್ಕೋತ ಇರ್ತಾನೆ. ಮಾಡ್ಕೊಂತ ಇರುವಾಗ ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲಾ ಜನರು ಏನಪ್ಪ ಕೂತು ಈಗ ಅವ್ರು ಇವ್ರು ಬೇಕಾಗಿಲ್ಲ ಇಲ್ಲಿ, ಸಾಮೂಹಿಕವಾಗಿ ಧರ್ಮ ಕಲ್ಯಾಣದ ಕೆಲಸ ಏನಪ್ಪ ಅಂದ್ರೆ ಆ ಜಾತಿ ಈ ಜಾತಿ ಅಂತವೇನಿಲ್ಲ. ಸೊ ಎಲ್ಲರೂ ಏನಪ್ಪ ಅಂದ್ರೆ ಸಮಾನರು, ಸಮಾನ ದೃಷ್ಟಿಯಿಂದ ನಾವು ಕೆಲಸ ಮಾಡ್ಬೇಕಂತ ಹೇಳಿ.